KPSC ಹೇಳ್ತೀರಿ?
ಏನೋ ಅರ್ಬನ್ ಡೆವಲಪ್ಮೆಂಟಿಂದ ಏನಾರು ಮಾಡಿದರೆ ಮಾಡಿರಬೇಕು, ಕೇಳಿ ನೋಡ್ತೀನಿ.
ಎಲ್ಲೋ ಒಂದ್ ಕಡೆ ಸರ್, ದರ್ಶನ್ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯ್ತಾ ಅಂತ,
ಮಾಜಿ ಆಯುಕ್ತರು ಸರ್, ಮಾಜಿ ಆಯುಕ್ತ.
ಯಾಕೆ
ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿಯವರ ಆರೋಪ. ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಏನ್ ಬೇಕಾದ್ರೂ ಆಗತ್ತೆ ಅಂತ.
ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡು 9 ಜನರಿಗೆ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ರು. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು ಪೀಪಲ್ ಅಂಡ್ ಆಲ್ಸೋ DGPಗೆ, ಜೈಲಿನ DGPಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
Sir, Channapatna ಕ್ಯಾಂಡಿಡೇಟ್
KPSC ಹೇಳ್ತೀರಿ?
ಸರ್ ಸರ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಶೇಷ ಅನುದಾನ ಮತ್ತು 58 ಕೋಟಿ ರೂಪಾಯಿ ಪಿಂಚಣಿ ಬಾಕಿ ಉಳಿಸಿಕೊಂಡಿದೆ ಸರ್ಕಾರ ಅಂತ ಪತ್ರ ಬರೆದಾರೆ ಸರ್ ಮೇಯರ್.
ಕೂಡ
ಮುಡಾ ಹಗರಣ ವಿಚಾರದಾಗ ವಿಜೇಂದ್ರ ಆಗಿ ಎಲ್ಲರೂ ಏನ್ ಹೇಳ್ತಿದ್ದಾರೆ, ರಾಜ್ಯದಲ್ಲಿ ಶೀಘ್ರದಲ್ಲಿ ಹೊಸ CM ಬರ್ತಾರೆ ಅಂತ, ರಾಜ್ಯಕ್ಕೆ ಹೊಸ CM ಬರ್ತಾರ ಅಂತ, ನೀವು ರಾಜೀನಾಮೆ ಕೊಟ್ಟು ಹೋಗ್ತೀರಿ ಅಂತ ಹೇಳ್ತಿದ್ದಾರೆ
ಯಾಕೆ ಯಾಕೆ ರಾಜೀನಾಮೆ ಕೊಡ್ತಾರೆ?
ಕೇಂದ್ರ ಸರ್ಕಾರ ಆರೋಪ ಮಾಡ್ತೀವಿ.
ವಿಜೇಂದ್ರ ಮತ್ತು
ಅಲ್ಲ, ವಿಜಯೇಂದ್ರ ಅವ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಡಬೇಕು ಅವರು ಅಲ್ವಾ? ಅವ್ರು ಯಾಕೆ ನನ್ನ ರಾಜೀನಾಮೆ ಕೇಳ್ಬಿಟ್ಟ ತಕ್ಷಣ ಕೊಟ್ಬಿಡೋಕ್ಕಾಗುತ್ತಾ? ವಿಜಯೇಂದ್ರ ರಾಜೀನಾಮೆ ಕೊಡು ಅಂದ್ರೆ ಕೊಟ್ಬಿಡೋಕ್ಕಾಗತ್ತೇನೆಯಾ? ನಾನು ಹಾಗಾದ್ರೆ ವಿಜಯೇಂದ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಪ್ಪ, ಕೊಟ್ಬಿಡ್ತಾರ?
ಈಗ ನಾಳೆ ವಿಚಾರಣೆ ಇದೆ.
ನಾಳೆ ಆರ್ಗ್ಯುಮೆಂಟ್ ನಡೀತದೆ, ನಾಳೆ ಆರ್ಗ್ಯುಮೆಂಟ್ ಆಗಲಿ, ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಅಂತ ನೋಡೋಣ.
ಸರ್, ಇನ್ನೊಂದು ಮುಡಾ ಮಾಜಿ.
ನನ್ನ ಪ್ರಕಾರ ನಾವೇನು ತಪ್ಪು.